ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಅದ್ವಿತೀಯವಾದಂಥ ಸಿನಿಮಾ ಈ ದೇಶದಲ್ಲಿ ಬಂತು, ಹೊರಟೋಯ್ತು. ಈ ಕಾಲಘಟ್ಟ ಹೇಗಿದೆ ಅಂದರೆ, ಯಾವುದಕ್ಕೆ ನಾವು ಹೆಚ್ಚು ಪ್ರಚಾರವನ್ನು ಕೊಡ್ತೀವೋ ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಮಾರ್ಕೆಟಿಂಗ್ ಮಾಡಿದ ದೃಷ್ಟಿಯಿಂದಾಗಿ ಅದು ಹೆಚ್ಚು ಜನಪ್ರಿಯಗೊಳ್ಳುತ್ತೆ. ಅಷ್ಟೇ ಅಲ್ಲ, ಚೆನ್ನಾಗಿಲ್ಲದೆ ಹೋದರೂ ಚೆನ್ನಾಗಿದೆ ಅನ್ನುವಂಥ ಒಂದು ಪ್ರೊಪಗ್ಯಾಂಡ ಮೂಲಕ ಸರ್ವೈವ್ ಆಗಿಬಿಡುತ್ತೆ. ಆದರೆ ಒಂದು ಅತ್ಯುತ್ಕೃಷ್ಟವಾದಂಥ ಒಂದು ಉತ್ಪಾದನೆಯನ್ನು ಅಥವಾ ಒಂದು ಸಿನಿಮಾವನ್ನು ನೀವು ಸರಿಯಾದ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡದೆ ಹೋದ ಸಂದರ್ಭದಲ್ಲಿ ಆ ಸಿನಿಮಾ ಬಂದದ್ದು ಗೊತ್ತಾಗುವುದಿಲ್ಲ, ಹೋದದ್ದು ಗೊತ್ತಾಗುವುದಿಲ್ಲ. ಸಿನಿಮಾಗೆ ಎರಡು ಗುಣಗಳಿರಬೇಕು. ಮೊದಲೇ ಗುಣ ಏನಪ್ಪ ಅಂತಂದರೆ, ಒಂದು ಅದು ಮೀನಿಂಗ್ಫುಲ್ ಆಗಿರಬೇಕು. ಇಲ್ಲ ಅಂದರೆ, ಒಂದು ವೇಳೆ ಅದು ಮೀನಿಂಗ್ಫುಲ್ ಇಲ್ಲ ಅಂದ್ಕೊಳ್ಳಿ, ಅದು ಮನರಂಜನೆಯನ್ನಾದರೂ ಕೊಡ್ತಾ ಇರಬೇಕು. ಈ ಎರಡರಲ್ಲಿ ಒಂದು ಗುಣ ಇಲ್ಲದೆ ಹೋದರೆ ಸಿನಿಮಾ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಿನಿಮಾ ಎನ್ನುವುದು ಒಂದು ವಾಣಿಜ್ಯ ಉದ್ಯಮ ಆದರೂ ಕೂಡ ಅದಕ್ಕೆ ಸಾಮಾಜಿಕ ಬದ್ಧತೆ ಅನ್ನೋದು ಇರಬೇಕು ಅಂತ ನಿರೀಕ್ಷೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಸಾಮಾಜಿಕ ಕಳಕಳಿ ಇಟ್ಕೊಂಡು ಬಂದಂಥ ಸಿನಿಮಾ ಜನರೇ ತಿರಸ್ಕಾರ ಮಾಡಿಬಿಟ್ರೆ ಅಥವಾ ಸರಿಯಾದಂಥ ಬಿಡುಗಡೆ ಆಗದೆ ಹೋದರೆ ಏನಾಗತ್ತೆ ಅನ್ನೋದಕ್ಕೆ ಸಾಕ್ಷಿ ಈಗ ಬಂದು ಹೋಗಿರುವಂಥ ಸಿನಿಮಾ ಹಕ್ ನಮ್ಮ ಎದುರುಗಡೆ ಜ್ವಲಂತ ನಿದರ್ಶನ ಆಗತ್ತೆ. ಏನಿದು ಹಕ್? ಒಬ್ಬ ಅತ್ಯಂತ ಸಾಮಾನ್ಯ ಮಧ್ಯಮ ವರ್ಗೀಯ ಹೆಣ್ಣು ಮಗಳ ಕತೆ, ಮುಸಲ್ಮಾನ ಹೆಣ್ಣು ಮಗಳ ಕತೆ. ಬಹಳಷ್ಟು ಜನರಿಗೆ ಇವತ್ತಿನ ಕಾಲಘಟ್ಟದಲ್ಲಿರೋರಿಗೆ ಯಾರಿಗೂ ಈ ಶಾಬಾನೋ ಕೇಸು ಅಂದರೆ ಗೊತ್ತೇ ಇರೋದಿಲ್ಲ. ನಮ್ಮಂಥ ಈ ವಿಶ್ಲೇಷಣೆ ಮಾಡೋರು ಇರ್ತೀವಲ್ಲ, ರಾಜಕೀಯ ವಿಶ್ಲೇಷಣೆ, ಸಾಮಾಜಿಕ ವಿಶ್ಲೇಷಣೆ ಮಾಡುವಂಥ ಜನ ಮಾತ್ರ ಅಧ್ಯಯನದ ದೃಷ್ಟಿಯಿಂದ ಮತ್ತು ಬೇರೆ ಪ್ರಕರಣಗಳನ್ನು ತಳಕು ಹಾಕುವ ಸಂದರ್ಭದಲ್ಲಿ ಇದ್ರ ಬಗ್ಗೆ ಅಧ್ಯಯನ ಮಾಡಿರ್ತೀವಿ. ಬಿಟ್ಟರೆ ಸಾಮಾನ್ಯ ಜನರಿಗೆ ಶಾಬಾನೋ ಪ್ರಕರಣ ಶಾಬಾನೋ ಪ್ರಕರಣ ಅಂದರೆ ಯಾರಿಗೂ ಗೊತ್ತೇ ಇರೋದಿಲ್ಲ. ವಕೀಲರಿಗೆ ಗೊತ್ತಿರುತ್ತೆ, ನ್ಯಾಯಾಂಗ ಪಂಡಿತರಿಗೆ ಗೊತ್ತಿರುತ್ತೆ, ಜನಸಾಮಾನ್ಯರಿಗೆ ಗೊತ್ತಿರೋದಿಲ್ಲ. ಅದಕ್ಕಾಗಿ ಮೊದಲು ಒಂದು ನಿಮಿಷದಲ್ಲಿ ಈ ಶಾಬಾನೋ ಅಂದರೆ ಏನು ಅನ್ನೋದು ಹೇಳ್ಬಿಡ್ತೇನೆ. ಅದಾದಮೇಲೆ ಹಕ್ ಅನ್ನುವಂಥ ಸಿನಿಮಾದ ಬಗ್ಗೆ ಮಾತಾಡ್ತೇನೆ. ನಾನು ಯಾವತ್ತೂ ಈ ರೀತಿಯಾದಂಥ ರಿಕ್ವೆಸ್ಟನ್ನು ಮಾಡ್ಕೊಳ್ಳೋದಿಲ್ಲ, ಆದರೆ ಇವತ್ತು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಸೆನ್ಸೇಷನಲ್ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನೋಡದೆ ಬೇರೆ ವಿಷಯಗಳಿಗೆ ವಿಷಯಾಂತರ ಮಾಡಿಬಿಡಬೇಡಿ. ದಯವಿಟ್ಟು ಈ ವಿಡಿಯೋವನ್ನು ತಾವು ನೋಡಲೇಬೇಕು ಅಂತ ನನ್ನ ವಿನಯಪೂರ್ವಕವಾದಂಥ ಆಗ್ರಹ. ಶಾಬಾನೋ, ಶಾಜಿಯಾ ಬಾನೋ ಅಂತ ಆಕೆ ಹೆಸರು. ಆ ಶಾಜಿಯಾ ಬಾನೋ ಅನ್ನುವಂಥ ಹೆಣ್ಮಗಳು ಒಬ್ಬ ಮುಸಲ್ಮಾನ ಹೆಣ್ಮಗಳು, ಒಬ್ಬ ವಕೀಲನನ್ನು ಮದುವೆ ಆಗ್ತಾಳೆ. ಮದುವೆ ಆಗ್ತಾಳೆ. ಅವಳ ಅರವತ್ತೆರಡು ವರ್ಷದವರೆಗೂ ಆತನ ಜೊತೆ ಜೀವನ ಮಾಡ್ತಾಳೆ. ಐದು ಜನ ಮಕ್ಕಳಾಗ್ತಾರೆ.
ಯಾವಾಗ ಈಕೆ ವೃದ್ಧೆ ಆಗ್ತಾಳೋ ಆವಾಗ ಆ ಆಕೆಯ ಗಂಡ ಅಬ್ಬಾಸ್ ಖಾನ್ ಅನ್ನುವಂಥ ವ್ಯಕ್ತಿ ಇನ್ನೊಂದು ಮದುವೆ ಆಗ್ತಾನೆ. ಮದುವೆಯಾಗಿ ಆಕೆಗೆ ಏಳು ಮಕ್ಕಳಾಗ್ತವೆ. ಯಾವ ಮೊದಲನೆಯ ಹೆಂಡತಿ ಇರ್ತಾಳೋ ಆಕೆಯನ್ನು ಆತ ತಲಾಖ್ ಕೊಟ್ಟು, ಡೈವೋರ್ಸ್ ಕೊಟ್ಟು ಮನೆಯಿಂದ ಹೊರಗೆ ಹಾಕ್ತಾನೆ. ಆಕೆ ತವರಿಗೆ ವಾಪಸ್ ಬರ್ತಾಳೆ. ಬಂದ ಮೇಲೆ ಮಕ್ಕಳನ್ನು ಸಾಕ್ಲಿಕ್ಕೆ ಆಗಲಾರ್ದಂಥ ಬಡತನದಲ್ಲಿ ನರಳ್ತಾ ಇರ್ತಾಳೆ. ಶರಿಯಾ ಕಾನೂನನ್ನು ಹೆಸರು ಹೇಳಿ ಆತ ಇಡುಗಂಟು ಕೊಡ್ತೇನೆ ವಿನಃ ನಿನಗೆ ಮಾಸಾಶನವನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಶರಿಯಾ ಕಾನೂನನ್ನು ಹೇಳ್ತಾನೆ. ಸ್ವತಃ ಆತನೇ ವಕೀಲ. ಶರಿಯಾ ಕಾನೂನು ಹೇಳಿದಾಗ ದಿಕ್ಕು ಕಾಣಲಾರದೆ ಆಕೆ ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾಳೆ. ನ್ಯಾಯಾಲಯಕ್ಕೆ ಮೊರೆ ಹೋದ ಸಂದರ್ಭದಲ್ಲಿ ಇದು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ಗೆ ಸಂಬಂಧಪಟ್ಟ ವಿಚಾರ, ಇದನ್ನು ತೆಗೆದುಕೊಂಡು ನಮ್ಮ ರೆಗ್ಯುಲರ್ ಕೋರ್ಟ್ಗೆ ಯಾಕೆ ಬಂದಿದ್ದೀರಿ ಅಂತ ನ್ಯಾಯಾಧೀಶರು ಆಕೆಯನ್ನು ಓಡಿಸುವ ಆರ್ಡರನ್ನು ಮಾಡ್ತಾರೆ. ಹಾಗೆ ಮಾಡಿದ ಸಂದರ್ಭದಲ್ಲಿ ಒಬ್ಬ ವಕೀಲ ಆಕೆಯ ಸಹಾಯಕ್ಕೆ ಬಂದು ಆಕೆಯ ಮೊಕದ್ದಮೆಯನ್ನು C R P C one twenty five ಪ್ರಕಾರ ಅಡ್ಮಿಟ್ ಆಗುವ ಹಾಗೆ ಮಾಡಿ ಹೋರಾಟಕ್ಕೆ ಅನುವು ಮಾಡಿಕೊಡ್ತಾಳೆ. ಅದಾದ ಮೇಲೆ ಪ್ರಕರಣ ನಡೀತದೆ ನಡೀತದೆ ನಡೀತದೆ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಮದುವೆಯಾದ ಹೆಣ್ಮಗಳು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಡೈವೋರ್ಸ್ ಪಡಿತಾಳೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಆಕೆಗೆ ಸುಪ್ರೀಂ ಕೋರ್ಟ್ನಿಂದ ಕೊನೆಗೆ ನ್ಯಾಯ ಲಭ್ಯ ಆಗತ್ತೆ. ಎಲ್ಲಿಯ ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಎಲ್ಲಿಯ ಎಂಬತ್ತೈದು, ಏಳು ವರ್ಷಗಳ ಕಾಲ ಒಬ್ಬ ನತದೃಷ್ಟ ಹೆಣ್ಣುಮಗಳು ತನ್ನ ತನ್ನ ಗಂಡನಿಂದ ಪಡೆದಂಥ ಮಕ್ಕಳನ್ನು ಸಾಕಲಿಕ್ಕಾಗಿ ನ್ಯಾಯಾಲಯಕ್ಕೆ ಅಂಗಲಾಚಬೇಕಾದಂಥ ಸಂದರ್ಭ ಬಂದೊದಗತ್ತು ಅನ್ನೋದರ ಕುರಿತಾದಂಥ ಕಥೆ ಇದು. ಭಾರತ ದೇಶದ ಹೆಣ್ಣುಮಗಳ ಕಥೆ, ಅದರಲ್ಲೂ ವಿಶೇಷವಾಗಿ ಮುಸಲ್ಮಾನ ಹೆಣ್ಣುಮಗಳ ಕಥೆ. ನಮ್ಮ ದೇಶದಲ್ಲಿ ಅದೆಲ್ಲದಕ್ಕೂ ನಾವು ಸೆಕ್ಯುಲರ್ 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 ಅನ್ನುವಂಥ ಜನ ಒಬ್ಬ ಮುಸಲ್ಮಾನ ಹೆಣ್ಣು ಮಗಳ ವಿಚಾರ ಬಂದಾಗ ಮಾತ್ರ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್, ಅವರ ವೈಯಕ್ತಿಕ ವಿಚಾರ, ಅವರ ಖಾಸಗಿ ವಿಚಾರ, ಶರಿಯಾ ಕಾನೂನು, ಈ ರೀತಿಯಾದಂಥ ಸಬೂಬುಗಳನ್ನು ಹೇಳಿ ಇಂಥ ನಿರ್ಗತಿಕ ಹೆಣ್ಣು ಮಕ್ಕಳ ಶಾಪಕ್ಕೆ ಗುರಿಯಾಗ್ತಾ ಇದ್ದೀವಿ. ಕೊನೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನರೇಂದ್ರ ಮೋದಿ ಬಂದು ಇದಕ್ಕೆ ಟ್ರಿಪಲ್ ತಲಾಖ್ ಅನ್ನುವಂಥ ಒಂದು ಹೊಸ ಕಾನೂನನ್ನು ತಂದು ತಿದ್ದುಪಡಿ ತಂದದ್ದರಿಂದ ಭಾಳ ದೊಡ್ಡ ಮಟ್ಟದ ಶಾಪ ವಿಮೋಚನೆ ಆಗತ್ತೆ. ಹಾಗಾದರೆ ಏನಿದು ಸಿನಿಮಾ? ಹಕ್ ಅನ್ನುವಂಥ ಸಿನಿಮಾ ಅಂದ್ರೇನು? ಹಕ್ ಅನ್ನುವಂಥ ಶಬ್ದವನ್ನು ನಾವು ಬಳಸ್ತೀವಿ, ನನ್ನ ಹಕ್ಕು ಅಂತ. ಅದಕ್ಕೆ H U H A Q ಹೆಕ್ ಹಕ್ ಅಂತ ಸಿನಿಮಾಗೆ ಹೆಸರಿಟ್ಟಿದ್ದಾರೆ. ಭಾಳ ಸುಂದರವಾದ ಸಿನಿಮಾ, ಟೈಮ್ಸ್ ಗ್ರೂಪ್ನವ್ರು ಮಾಡಿದ ಸಿನಿಮಾ. ನನಗೆ ತುಂಬ ಇಷ್ಟ ಆಗಿದ್ದು ಏನಂತಂದರೆ ಇದರಲ್ಲಿ ನಟಿಸಿದಂಥ YamiGoutami ಶಾಜಿಯಾ ಬಾನು ಅನ್ನುವಂಥ ಪಾತ್ರವನ್ನು ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ, ಸ್ವತಃ ಎದುರುಗಡೆ ಶಾಜಿಯಾ ಬಾನು ಬಂದರೆ ಈಕೆ ಶಾಜಿಯಾ ಬಾನು ಅಲ್ಲ, ಶಾ ಯಾಮಿ ಗೌತಮಿನೇ ಶಾಜಿಯಾ ಬಾನು ಅನ್ನಿಸುವಷ್ಟು ನಮ್ಮೊಳಗೆ ಇಳಿತಾರೆ ಅವರು.
ಅದಾದಮೇಲೆ ಇವನ ಪಾತ್ರ ಇದೆಯಲ್ಲ, ಮೊಹಮ್ಮದ್ ಖಾನ್ ಅಬ್ಬಾಸ್ ಅಂತೇಳಿ ಆತನ ಹೆಸರು, ಆಕೆ ಗಂಡನ ಹೆಸರು. ಆ ಪಾತ್ರವನ್ನು ಇಮ್ರಾನ್ ಹಶ್ಮಿ ಮಾಡಿದ್ದಾರೆ. ಇಮ್ರಾನ್ ಹಶ್ಮಿ ಪ್ಲೇಬಾಯ್ ಪಾತ್ರಕ್ಕೆ ಹೆಸರುವಾಸಿಯಾದಂಥ ವ್ಯಕ್ತಿ. ಮರ್ಡರ್ ಅನ್ನುವಂಥ ಸಿನಿಮಾ ಮಾಡುವ ಮೂಲಕ ಬಾಲಿವುಡ್ನಲ್ಲಿ ಭಾಳ ದೊಡ್ಡದಾದ ಹೆಸರು ಮಾಡಿದ ಆತ ವಕೀಲನ ಪಾತ್ರ ಮಾಡಿದ್ದಾನೆ, ಆತ ತಲಾಕ್ ಕೊಡುವ ಗಂಡನ ಪಾತ್ರ ಮಾಡಿದ್ದಾನೆ. ಒಬ್ಬ ಅಮಾನವೀಯವಾಗಿ ನಡಕು ನಡೆದುಕೊಳ್ಳುವ ವ್ಯಕ್ತಿ ಹೇಗಿರ್ತಾನೆ ಅಂತ ಆತನನ್ನು ರೂಪಿಸಲಾಗಿದೆ. ಎಷ್ಟು ಅದ್ಭುತವಾಗಿ ನಡೆಸಿದ್ದಾರೆ ಅಂತಂದರೆ ನೀವು ಆ ಸಿನಿಮಾವನ್ನು ಒಂದು ಸಲ ನೋಡಬೇಕು. ಒಂದು ಮೂರು ನಾಲ್ಕು ದೃಶ್ಯಗಳನ್ನು ಹೇಳ್ತೀನಿ, ಹೇಳಿದಾಗ ನಿಮಗೆ ನಿಜಕ್ಕೂ ಒಂದು ಸತಿ ಇಂಥ ಸಿನಿಮಾ ನಾವು ನೋಡದೆ ಮಿಸ್ ಆಗೋಯ್ತಲ್ಲ ಅಂತ. ಮಿಸ್ ಆಗಿಲ್ಲ, ಅದಕ್ಕೆ ಬೇರೆ ದಾರಿ ಇದೆ, ನಾನು ತಮ್ಗೆ ಹೇಳ್ತೀನಿ. ಮೊದಲು ಏನು ಸಿನಿಮಾ ಅಂತ ಹೇಳ್ತೀನಿ ಕೇಳ್ರಿ, ಭಾಳ ಮಜಾ ಇದೆ ಅದು. ಹಾಗೆ ನಡೆದದ್ದು ನೋಡಿದರೆ ಇದು ಮಧ್ಯಪ್ರದೇಶದ ಇಂದೋರ್ನಲ್ಲಿ ನಡೆದಂಥ ಘಟನೆ ಇದು. ಆದರೆ ಸಿನಿಮಾದಲ್ಲಿ ಸಿನಿಮಾ ರೂಪಾಂತರಕ್ಕೋಸ್ಕರ ಇದು ಮೂರ್ರೆ ಅನ್ನುವಂಥ ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ನಡೆದಂಥ ಘಟನೆ, ಒಂದು ನಾ ಟೌನ್ನಲ್ಲಿ ನಡೆದ ಹಾಗೆ ಇದನ್ನು ಚಿತ್ರಿಸಲಾಗಿದೆ. ಸಿನಿಮಾಗೆ ಬೇಕಾದ ಹಾಗೆ ಸ್ವಲ್ಪ ವಿಸ್ಡಮನ್ನು ಬಳಸಲಾಗಿದೆ, ಅದಕ್ಕೆ ಬೇಕಾದ ಹಾಗೆ ಸ್ವಲ್ಪ ಕಾಲ್ಪನಿಕತೆಯನ್ನು ಕೊಡಲಾಗಿದೆ. ಹಾಗಂತ ಮೂಲ ಆಶಯಕ್ಕೆ ಅಲ್ಲಿ ಧಕ್ಕೆ ಆಗಿಲ್ಲ. ಅಲ್ಲಿ ಯಾವ್ಯಾವ ಪಾತ್ರಗಳು ಹೇಗೆ ಹೇಗೆ ಇರಬೇಕು, ಏನೇನು ಘಟನಾವಳಿಗಳು ನಡೆದವೋ, ಅಲ್ಲಿ ಬರುವಂಥ ಪಾತ್ರಗಳ್ಯಾವು, ನಡೆದಂಥ ಘಟನಾವಳಿಗಳ್ಯಾವು, ಎಲ್ಲವನ್ನೂ ಯಥಾವತ್ತಾಗಿ ಇಡಲಾಗಿದೆ. ನಾನು ಭಾಳ ಸಂತೋಷ ಆಗಿದ್ದೆ ಏನಂದರೆ, ಈ ಸಿನಿಮಾಗೂ ಸ್ಟೇಗಳನ್ನು ತಂದು ಈ ಸಿನಿಮಾನೂ ಬಿಡುಗಡೆ ಆಗಲಾರ್ದಾಗೆ ಬ್ಯಾನ್ ಮಾಡಿಸೋದು, ಬೈಕಾಟ್ ಮಾಡಿಸೋದು, ಅದು ಯಾವುದೂ ಆಗಲಾರ್ದೆ ಸಿನಿಮಾ ತಣ್ಣಗೆ ಬಿಡುಗಡೆ ಆಗಿ ಹೋಯ್ತಲ್ಲ ಅನ್ನೋದೇ ಸಮಾಧಾನ. ಆದರೆ ತಣ್ಣಗೆ ಬಿಡುಗಡೆಯಾದ ಸಿನಿಮಾ ತಣ್ಣಗೆ ಹಾಗೇ ಹೊರಟೆ ಹೋಯ್ತಲ್ಲ, ಅದು ಮತ್ತೊಂದು ಬೇಸರವನ್ನು ಉಂಟು ಮಾಡಿದ ವಿಚಾರ. ಮದುವೆಯಾಗಿ ಶಾಬಾನು ಗಂಡ ಈ ಅಬ್ಬಾಸ್ ಖಾನ್ ಇದ್ದಾನಲ್ಲ, ಮೊಹಮ್ಮದ್ ಖಾನ್ ಅಂತ, ಈ ಮೊಹಮ್ಮದ್ ಖಾನನ ಮನೆಗೆ ಬರ್ತಾಳೆ. ಬಂದ ಸಂದರ್ಭದಲ್ಲಿ ಮನೆಯಲ್ಲಿ ಮೂರು ಕುಕ್ಕರ್ಗಳಿರ್ತಾವೆ ಸರ್, ಮೂರು ಕುಕ್ಕರ್ಗಳು. ಹೊಸದಾಗಿ ಮದುವೆಯಾಗಿ ಬಂದಿದ್ದಾಳೆ, ಮನೆ ಕೆಲಸದವಳಿಗೆ ಕೇಳ್ತಾಳೆ, ಈತ ಶ್ರೀಮಂತ, ಏನು ಮೂರು ಕುಕ್ಕರ್ ಇದಾವಲ್ಲ? ಇಲ್ಲ, ಒಂದು ಕುಕ್ಕರ್ದು ಸೀಟಿ ಮೇಲ್ಗಡೆದು ವಿಸಿಲ್ ಕೊಡ್ತಲ್ಲ, ವಿಸಿಲ್ ಹೊರಟು ಹೋಗಿತ್ತು. ಅವಾಗ ಈಕೆ ಮದುವೆಯಾಗಿ ಬಂದಿರೋ ಶಾಜಿಯಾ ಬಾನು ಹೇಳ್ತಾಳೆ, ಹಾಗಾದರೆ ಬೇರೆ ಅದ್ರ ಮೇಲೆ ವಿಸಿಲ್ ಹಾಕ್ಸ್ಬೋದಿತ್ತಲ್ಲ. ಇಲ್ಲ, ನಮ್ಮ ಸಾಹೇಬ್ರಿಗೆ, ಅಂದರೆ ಈಕೆಯ ಗಂಡ ಏನಿದಾನಲ್ಲ ಅವನು ಅಬ್ಬಾಸ್, ಅಬ್ಬಾಸನಿಗೆ ಆ ರೀತಿ ಹಾಳಾಗಿರೋ ವಸ್ತುವನ್ನು ರಿಪೇರಿ ಮಾಡಿಸೋ ಅಭ್ಯಾಸ ಇಲ್ಲ, ಆತ ಹೊಸ ಕುಕ್ಕರ್ ತಂದ. ಮತ್ತು ಇದು ಇನ್ನೊಂದು ಎರಡನೇ ಕುಕ್ಕರ್, ಮೂರನೇ ಕುಕ್ಕರ್ ಇದೆಯಲ್ಲ, ಇದು ಯಾಕೆ? ಇಲ್ಲ, ಅದ್ರ ಗ್ಯಾಸ್ಕೆಟ್ ಹೊರಟು ಹೋಗಿತ್ತು, ಆ ಗ್ಯಾಸ್ಕೆಟ್ ಹೊರಟು ಹೋಗಿದ್ದಕ್ಕೆ ಇನ್ನೊಂದು ಕುಕ್ಕರ್. ಅಲ್ಲ, ಗ್ಯಾಸ್ಕೆಟ್ ತಗ ಹೋದರೆ ಮತ್ತೊಂದು ಗ್ಯಾಸ್ಕೆಟ್ ತಂದು ಹಾಕ್ಬೋದಲ್ಲ. ಇಲ್ಲ, ಆ ರೀತಿ ನಮ್ಮ ಅಬ್ಬಾಸ್ ಖಾನ್ ಅವರು ಆ ರೀತಿ ಒಪ್ಪಲ್ಲ ಸಾಹೇಬರು ಅಂತ. ಅಂದರೆ ಈ ಚಿತ್ರದ ಯಾರು ಮುಖ್ಯ ಪಾತ್ರ ಇದಲ್ಲ, ಶಾಜಿಯಾ ಬಾನು ನನ್ನ ವಿಚ್ಛೇದನ ಮಾಡಿ ತಲಾಖ್ ಕೊಟ್ಟು ಆಕೆಗೆ ಮೆಹರ್ ಕೊಟ್ಟಿದ್ದೀನಿ, ಆಕೆಗೆ ಅಲೆಮ್ನಿ ಕೊಡೋದಿಲ್ಲ, ಆಕೆಗೆ ಮ ಇದನ್ನು ಪರಿಹಾರವನ್ನು ಕೊಡೋದಿಲ್ಲ, ಆಕೆಗೆ ಮಾಸಾಶನವನ್ನು ಕೊಡೋದಿಲ್ಲ ಅಂತ ಯಾವನು ಹೇಳಿರ್ತಾನಲ್ಲ, ಮೇಂಟೆನೆನ್ಸ್ ಕೊಡೋದಿಲ್ಲ ಅಂತ ಹೇಳ್ತಾನಲ್ಲ, ಆತನ ಮನಸ್ಥಿತಿ ಹೇಗಿತ್ತು ಅನ್ನೋದಕ್ಕೆ ಈ ದೃಶ್ಯದ ಮೂಲಕ ಸಿನಿಮಾ ಶುರುವಾಗುತ್ತೆ ಸ್ವಾಮಿ.
ಶುರುವಾಗತ್ತೆ. ಶುರುವಾದಮೇಲೆ ಈತ ಇದ್ದಕ್ಕಿದ್ದಾಗೆ ತುಂಬ ಪ್ರಾರಂಭದಲ್ಲಿ ಈಕೆನ ತುಂಬ ಪ್ರೀತಿಸ್ತಾ ಇರ್ತಾನೆ. ಮಕ್ಕಳ ಮೇಲೆ ಮಕ್ಕಳು, ಮಕ್ಕಳ ಮೇಲೆ ಮಕ್ಕಳಾಗ್ತವೆ. ಈಕೆ ಕೂಡ ಭಾಳ ಆನಂದದಿಂದ ಇರ್ತಾಳೆ. ಗಂಡ ಒಬ್ಬ ಪ್ರಖ್ಯಾತ ವಕೀಲ, ಇಂದೋರ್ನಂತ ಇಂದೋರ್ನಲ್ಲಿ ದೊಡ್ಡ ವಕೀಲ ಈತ. ಭಾಳ ರಥ ಭಾಳ ಚೆನ್ನಾಗಿ ನಡೀತಾ ಇರ್ತದೆ. ಇದ್ದಕ್ಕಿದ್ದ ಹಾಗೆ ಆತನಿಗೆ ಹೆಂಡತಿಯ ಬಗ್ಗೆ ಅನಾಸ್ಥೆ ಶುರುವಾಗತ್ತೆ, ಆಸಕ್ತಿ ಕಡಿಮೆ ಆಗುತ್ತೆ. ಮಕ್ಕಳ ಮೇಲೆ ಮಕ್ಕಳು, ಪ್ರತಿ ವರ್ಷಕ್ಕೊಂದು ಗರ್ಭಿಣಿಯಾಗಿ ಇರುವಂಥ ಹೆಂಡತಿ, ಮೈ ಮನೆ ತುಂಬ ಮಕ್ಕಳು, ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಆಕೆಯ ಸಮಯ ಕಳೆದು ಹೋಗ್ಬಿಡುತ್ತೆ. ಈಕೆಗೆ ಗಂಡನ ಜೊತೆ ಸಮಯವನ್ನು ಕಳಿಬೇಕು ಅಂತ ಆಸೆ, ಗಂಡನಿಗೆ ಹೆಂಡತಿಯ ಬಗ್ಗೆ ಆಸಕ್ತಿ ಕಡಿಮೆ ಆಗಿದೆ, ಅನಾಸ್ಥೆ. ಆತ ಇದ್ದಕ್ಕಿದ್ದ ಹಾಗೆ ಆಕೆಯ ಮೇಲೆ ರೇಗಾಡುವುದು, ಇನ್ನಿಲ್ಲದ ಹಾಗೆ ಆರೋಪಗಳನ್ನು ಹೊರಿಸುವುದೆಲ್ಲ ಶುರು ಮಾಡ್ತಾನೆ. ಹೇಳಿದ ತಕ್ಷಣ ಬೇರೆ ಬೇರೆ ಕುಟುಂಬಗಳ ಚಿತ್ರಣಗಳು ನಮ್ಮ ಕಣ್ಣೆದುರಿಗೆ ಬರ್ತವೆ. ಆದರೆ ತದನಂತರ ನಡೆಯುವಂಥ ಪ್ರಕರಣ ಪ್ರಕರಣ ಇದೆಯಲ್ಲ, ಅದು ನಮ್ಮ ನಿಮ್ಮ ಜೀವನದಲ್ಲಿ ಆ ರೀತಿ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಏಕೆ ನಾವು ಅಷ್ಟು ಅಮಾನವೀಯವಾಗಿ ವರ್ತಿಸೋದಿಲ್ಲ. ನಮ್ಮ ಧರ್ಮ ಕೂಡ ಹಾಗೆ ಅಮಾನವೀಯವಾಗಿ ವರ್ತಿಸ್ಲಿಕ್ಕೆ ಬಿಡೋದಿಲ್ಲ. ಜೊತೆಗೆ ನಮ್ಮ ಸಂವಿಧಾನ ಇದೆಯಲ್ಲ, ಅದು ಇಂಥ ಅಮಾನವೀಯ ವರ್ತನೆಗೆ ಜೈಲಿಗೆ ಕಳಿಸತ್ತೆ. ಆದರೆ ಅಲ್ಲಿ ಹಾಗಿಲ್ಲ. ಅದನ್ನು ನಾನು ಮುಂದೆ ಹೇಳ್ತಾ ಇದ್ದೀನಿ. ಆಯಿತು, ಅದಾದಮೇಲೆ ಈತ ಅಲ್ಲಿಂದ ಯಾವುದೋ ಒಂದು ಪ್ರಕರಣ ಇದೆ, ನಾನು ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಪಾಕಿಸ್ತಾನಕ್ಕೆ ಹೋದ ಹೋಗ್ತಾ ಇದ್ದೀನಿ ಅಂತ ಹೇಳಿದ ವ್ಯಕ್ತಿ ಮೂರು ವಾರ ಆದರೂ ವಾಪಸ್ ಬರೋದಿಲ್ಲ. ಮೂರು ವಾರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ. ಯಾವುದೋ ಒಂದು ಲಿಟಿಗೇಷನ್ ಇದೆ, ಕೇಸಿನ ವಿಚಾರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ, ವಾಪಸ್ ಬರೋದಿಲ್ಲ. ಬರದೇ ಇದ್ದಾಗ ಈಕೆ ಫೋನ್ ಮಾಡ್ತಾಳೆ, ಆಕೆ ಅಸಿಸ್ಟೆಂಟ್ ತೊಗೋತಾನೆ, ಇಲ್ಲ ಸಾಹೇಬರು ಬ್ಯುಸಿ ಇದ್ದಾರೆ ಅಂತ ಹೇಳ್ತಾರೆ. ನೋಡಿದರೆ ಮೂರು ತಿಂಗಳಾದರೂ ಆತ ವಾಪಸ್ಸೇ ಬರೋದಿಲ್ಲ, ಈಕೆಗೆ ಕರೆಯನ್ನು ಮಾಡೋದಿಲ್ಲ. ಮೂರು ತಿಂಗಳಾದಮೇಲೆ ಮನೆ ಬಾಗಿಲು ತಟ್ಟಲಾಗ್ತದೆ. ಈಕೆ ಗಂಡ ಬಂದ ಅಂತ ಸಂಭ್ರಮದಿಂದ ಹೊರಗಡೆ ಬರ್ತಾಳೆ ಶಾಬಾನು. ಎದುರುಗಡೆ ಈತ ಈತನ ತಾಯಿ ನಿಂತಿದ್ದಾರೆ. ಈತ ಮದುವೆಯಾಗಿ ಬಂದಂಥ ವರನ ಪೋಷಾಕಿನಲ್ಲಿದ್ದಾನೆ. ತಾಯಿ ಹೇಳ್ತಾಳೆ, ಅನಿವಾರ್ಯ ಪ್ರಸಂಗದಲ್ಲಿ ನಿನ್ನ ಪತಿ ಇನ್ನೊಂದು ಮದುವೆಯಾಗಿದ್ದಾನೆ, ಮತ್ತೊಬ್ಬಳು ವಿಧವೆಗೆ ಬಾಳನ್ನು ಕೊಡ್ತಾ ಇದ್ದಾನೆ, ಆಕೆಯನ್ನು ನಿನ್ನ ತಂಗಿಯಾಗಿ ಸ್ವೀಕರಿಸು ಅಂತ. ಆಕೆ ಒಳಗಡೆ ಕಾರ್ನಲ್ಲಿ ಕೂತಿರ್ತಾಳೆ, ಎರಡನೇ ಹೆಂಡತಿ. ಈಕೆ ಇದ್ದಕ್ಕಿದ್ದ ಹಾಗೆ ಗಾಬರಿ ಆಗತ್ತೆ, ಏನಿದು, ಆಕೆ ಆಕಾಶವೇ ತಲೆ ಮೇಲೆ ಕಳಚಿ ಬಿದ್ದ ಹಾಗೆ ಆಗತ್ತೆ. ಯಾವುದು ತನ್ನ ಪ್ರಪಂಚ ಅಂತ ಭಾವಿಸಿರ್ತಾಳೋ ಅಂಥ ಪ್ರಪಂಚವೇ ತನ್ನ ವಿರುದ್ಧ ಈ ರೀತಿಯಾದಂಥ ಮಸಲತ್ತು ಮಾಡಿದಾಗ ಹೇಗೆ? ಅವಾಗ ಈತನ ತಾಯಿ ಯಾರು ಅಬ್ಬಾಸ್ ಇದನ್ನಲ್ಲ, ಆತನ ತಾಯಿ ಮ ಮೊದಲನೇ ಪತ್ನಿಯನ್ನು ಶಾಬಾನ ಒಳಗೆ ಕರ್ಕೊಂಡು ಹೋಗಿ ಪ್ರಸಂಗವನ್ನು ಹೇಳ್ತಾಳೆ, ಇಲ್ಲ ಆಕೆ ಗಂಡ ವಯಸ್ಸಾದವನ ಜೊತೆ ಮದುವೆಯಾಗಿತ್ತು, ಸಣ್ಣ ವಯಸ್ಸಿನವಳು, ಅವಳಿಗೆ ಬೇರೆ ಯಾರೂ ದಿಕ್ಕಿರಲಿಲ್ಲ, ನಿನಗೂ ಸಹಾಯ ಆಗತ್ತೆ, ಮನೇಲಿ ಮೈ ತುಂಬ ಮನೆ ತುಂಬ ಮಕ್ಕಳಿದ್ದಾರೆ, ಗರ್ಭಿಣಿಯಾಗಿದೆಯಾ, ಆಕೆಯನ್ನು ದೂರ ಔಟ್ ಹೌಸ್ನಲ್ಲಿ ಇಡ್ತೀವಿ ಕಂಪೌಂಡಲ್ಲಿ, ನಿನ್ನ ಜೊತೆ ಇರ್ಲಿಕ್ಕೆ ಬಿಡೋದಿಲ್ಲ, ಆತ ಆತ ಬಾಳನ್ನು ಕೊಡ್ತಾ ಇದ್ದಾನೆ, ಬಹಳ ಹೊತ್ತಾಯ್ತು ಕಾರಲ್ಲಿ ಕೂತ್ಕೊಂಡು ಒಳಗೆ ಕರ್ಕೊಂಬ ಅಂತ ಹೇಳ್ತಾಳೆ.
ಏನು ತಿಳಿಯಲಾರದೆ, ಕೊನೆಗೆ ಏನೂ ದಾರಿ ಕಾಣಲಾರದೆ ಆಕೆಯನ್ನು ಒಳಗೆ ಕರ್ಕೊಂಬರಲಾಗತ್ತೆ ಎರಡನೇ ಹೆಂಡತಿನ. ಅದಾದ ಮೇಲೆ ಒಂದು ದಿವಸ ಆ ಎರಡನೇ ಹೆಂಡತಿ ಹೇಳ್ತಾಳೆ, ನೀನು ಬಂದಿರೋದು ಅನಧಿಕೃತ, ನಾನೇ ಅಧಿಕೃತ. ಹೇಗೆ ಅಂದರೆ, ನಿನ್ನ ಗಂಡನನ್ನು ಮದುವೆಗಿಂತ ಮುಂಚೆ ನಾನು ಪ್ರೀತಿಸ್ತಾ ಇದ್ದೆ, ಆದರೆ ಆಕಸ್ಮಿಕವಾಗಿ ಒಂದು ದುರ್ಘಟನೆಯ ಸಂದರ್ಭದಲ್ಲಿ ನನ್ನ ವಿವಾಹ ಒಬ್ಬ ವೃದ್ಧನ ಜೊತೆ ಆಯಿತು. ಆತ ಸತ್ತ ತಕ್ಷಣ ಈತನನ್ನು ಮದುವೆ ಮಾಡಿಕೊಂಡೆ. ನಿನಗಿಂತ ಮುಂಚೆಯಿಂದ ನನ್ನನ್ನು ಆತ ಪ್ರೀತಿಸ್ತಾ ಇದ್ದಾನೆ, ನನ್ನ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾನೆ, ನಾವಿಬ್ಬರು ಪ್ರೀತಿಸ್ತಾ ಇದ್ವಿ, ಪ್ರೀತಿಸಿ ಮದುವೆ ಆದವರು, ನೀನು ಬಂದವಳು ಎಕ್ಸ್ಟ್ರಾ ಅಂಥೇಳಿ ತನ್ನ ಪ್ರತಿಷ್ಠಾಪನೆಯನ್ನು ಮಾಡ್ಕೋತಾಳೆ ಆ ಮನೆ ಒಳಗಡೆ. ಅದಾದ ಮೇಲೆ ಇದ್ದಕ್ಕಿದ್ದ ಹಾಗೆ ವಾತಾವರಣ ಬದಲಾಗತ್ತೆ. ಬದಲಾದಂಥ ಸಂದರ್ಭದಲ್ಲಿ ನಡೆದಂಥ ಘಟನೆಗಳು, ಅಹಿತಕರ ಘಟನೆಗಳು, ಎರಡು ಹೆಂಡರು ಒಂದು ಮನೆಯಲ್ಲಿ ಏನು ನಡೀತಾವೋ ಅದೆಲ್ಲ ನಡೆಯುತ್ತೆ. ನಡೆದ ಸಂದರ್ಭದಲ್ಲಿ ಆಕೆ ಬೇಸತ್ತು ತನ್ನ ವಿವಾಹ ವಾರ್ಷಿಕೋತ್ಸವ ದಿವಸವೂ ಆತ ಬಾಯಿಗೆ ಬಂದ ಹಾಗೆ ರೇಗಾಡಿದ ಸಂದರ್ಭದಲ್ಲಿ ಬೇಸರಪಟ್ಟು ತವ್ರ ಮನೆಗೆ ಹೋಗ್ಬಿಡ್ತಾಳೆ. ತವ್ರ ಮನೆಗೆ ಹೋದವಳು ಆಕೆಯ ತಂದೆ ಆಕೆಗೆ ಸಾಥ್ ಕೊಡ್ತಾನೆ. ಯಾವ ಗಂಡ ಹೆಂಡತಿ ಬೇಸರ ಮಾಡ್ಕೊಂಡು ಮನೆಗೆ ಹೋಗಿರ್ತಾಳೋ ಆಕೆಯನ್ನು ರಮಿಸಿ ಕರ್ಕೊಂಬರ್ಬೇಕಂತ ಜವಾಬ್ದಾರಿ ಹೊತ್ತ ಗಂಡ ಆಕೆಯ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಎರಡನೇ ಹೆಂಡತಿ ಜೊತೆ ನೆಮ್ಮದಿಯಾಗಿರ್ತಾನೆ, ಮಕ್ಕಳ ಮೇಲೆ ಮಕ್ಕಳಾಗ್ತಾ ಇರ್ತವೆ. ಕೊನೆಗೆ ಈಕೆಗೆ ಖರ್ಚಿಗೆ ದುಡ್ಡಿಲ್ಲ. ಮುಸ್ಲಿಂ ಮುಸ್ಲಿಂ ಪರ್ಸ್ನಲ್ ಲಾಭ ಹೋಗ್ತಾಳೆ, ನ್ಯಾಯ ಸಿಗೋದಿಲ್ಲ, ಕೋರ್ಟ್ಗೆ ಹೋಗ್ತಾಳೆ. ಸಿನಿಮಾದಲ್ಲಿ ಅಲಿಗಢ ಕೋರ್ಟ್ ಅಂತ ತೋರಿಸಿದ್ದಾರೆ. ಆ್ಯಕ್ಚುಲಿ ನಿಜ ಜೀವನದಲ್ಲಿ ನಡೆದು ಇಂದೋರ್ ಕೋರ್ಟ್ನಲ್ಲಿ, ಇಂದೋರ್ ಲೋಕಲ್ ಕೋರ್ಟಲ್ಲಿ ಆಗಿರುವಂಥ ಕೇಸು. ಅಲ್ಲಿ ನ್ಯಾಯ ಸಿಗೋದಿಲ್ಲ. ಕೊನೆಗೆ ಕೇಸ್ ಅಡ್ಮಿಟ್ ಆಗತ್ತೆ. ಇಪ್ಪತ್ತೆರಡು ರೂಪಾಯಿ ತಿಂಗಳಿಗೆ ಆಕೆಗೆ ಮಾಸಾಶನ ಫಿಕ್ಸ್ ಆಗತ್ತೆ ರೀ. ಆತ ವಾದಿಸ್ತಾನೆ ವಾದಿಸ್ತಾನೆ ವಾದಿಸ್ತಾನೆ, ಒಬ್ಬ ವಕೀಲ ಆತ. ಆತ ಹೇಳ್ತಾನೆ, ನೋಡಿ, ಮದುವೆ ಅನ್ನೋದೊಂದು ಕಾಂಟ್ರಾಕ್ಟು ನಮ್ಮ ಇಸ್ಲಾಂ ಧರ್ಮದಲ್ಲಿ. ಯಾವತ್ತು ಕಾಂಟ್ರಾಕ್ಟ್ ಬ್ರೇಕ್ ಆಗತ್ತೋ ಅವತ್ತು ಎರಡು ಪಾರ್ಟಿಗೆ ಸಂಬಂಧವೇ ಇರೋದಿಲ್ಲ. ಆದ್ದರಿಂದ ಬೇರೆ ಈಕೆಗೆ ನಾನು ಕೊಡಬೇಕಾದಂಥ ಮಾಸಿಕ ಖರ್ಚನ್ನು ಮೇಂಟೆನೆನ್ಸ್ ಕೊಡಬೇಕಾದ ಅಗತ್ಯವೇ ಇಲ್ಲ ಅಂತ ವಾದ ಮಂಡನೆ ಮಾಡ್ತಾನೆ ಅವನು. ಆದರೆ ಎದುರುಗಡೆ ಇದ್ದ ಲಾಯರು ಯಾವ ಮಾನವ ಹಕ್ಕುಗಳನ್ನ ತೋರಿಸ್ತಾ, ಯಾವ one twenty five C R P C ಸೆಕ್ಷನನ್ನು ಹೇಳ್ತಾ ವಾದ ಮಂಡನೆ ಮಾಡ್ತಾಳೆ. ಕೋರ್ಟು ಇಪ್ಪತ್ತೆರಡು ರೂಪಾಯಿ ಆಕೆಗೆ ತಿಂಗಳಿಗೆ ಆಕೆಗೆ ಮೇಂಟೆನೆನ್ಸಿಗೆ ಕೊಡಲಿಕ್ಕೆ ಆದೇಶ ಮಾಡುತ್ತೆ. ಅಪ್ಪರ್ ಕೋರ್ಟ್ಗೆ ಹೋಗಲಾಗುತ್ತೆ, ಮಧ್ಯಪ್ರದೇಶ ಹೈಕೋರ್ಟ್ಗೆ. ವಾಸ್ತವವಾಗಿ ಈ ಸಿನಿಮಾದಲ್ಲಿ ಉತ್ತರ ಪ್ರದೇಶ ಹೈಕೋರ್ಟ್ ಅಂತ ತೋರಿಸಿದ್ದಾರೆ. ಆ ಹೈಕೋರ್ಟ್ನಲ್ಲಿ ಇನ್ನೂರು ರೂಪಾಯಿ ಮೇಂಟೆನೆನ್ಸ್ ಕೊಡುವಂಥ ಆರ್ಡರ್ ಆಗತ್ತೆ. ಸುಪ್ಪ ಬೇಕು ಅಂತಲೇ ಆತ ಗಂಡ ಅಬ್ಬಾಸ್ ಇದ್ದವನು ಕೇಸನ್ನು ಗೆಲ್ಲುವ ಹಾಗೆ ನೋಡ್ಕೋತಾನೆ ಹೈಕೋರ್ಟ್ನಲ್ಲಿ. ಯಾಕೆಂದರೆ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ನಲ್ಲಿ ಇದನ್ನು ವಜಾ ಮಾಡಿಸ್ಬೋದಲ್ವಾ? ಏಕೆಂದರೆ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಪ್ರಕಾರ ಮತ್ತು ಇರುವಂಥ ಶರಿಯಾ ಕಾನೂನಿನ ಪ್ರಕಾರ ಮದುವೆ ಅನ್ನುವುದು ಯಾವುದೇ ರೀತಿಯದಾದಂಥ ಬಂಧ ಅಲ್ಲ, ಅದು ಮುಸ್ಲಿಂ ಶರಿಯಾ ಕಾನೂನಿನ ಪ್ರಕಾರ ಅದೊಂದು ಕಾಂಟ್ರಾಕ್ಟು. ಯಾವಾಗ ಕಾಂಟ್ರಾಕ್ಟ್ ಮುರಿದು ಬೀಳುತ್ತೋ, ಯಾವಾಗ ಮೂರು ಸಲ ತಲಾಖ್ ಅಂತ ಹೇಳ್ತೀವೋ, ಆ ತಲಾಖ್ ಹೇಳಿದ ತಕ್ಷಣ ಆಕೆಗೂ ಆತನಿಗೂ ಯಾವುದೇ ಸಂಬಂಧವೇ ಇರೋದಿಲ್ಲ. ಮೆಹರ್ ಅನ್ನುವಂಥದ್ದು ಕೊಡುವಂಥ ಒಂದು ಇಡುಗಂಟು ಕೊಡುವ ಪದ್ಧತಿ ಇದೆ. ಅದು ಐದು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಬಿಟ್ಟಿದ್ದೀನಿ, ನನಗೂ ಆಕೆಗೂ ಸಂಬಂಧ ಇಲ್ಲ, ಜೀವನ ಪರ್ಯಂತ ನಾನೇ ಕೊಡಲಿ. ದುಡ್ಡು ಕೊಡೋದಲ್ಲ, ನನ್ನ ಧರ್ಮಕ್ಕೆ ನೀನು ಚ್ಯುತಿ ತರ್ತಾ ಇದೆಯಾ ಅಂತ ವಾದ ಮಂಡನೆ ಮಾಡ್ತಾನೆ ಅವನು.
ನಮ್ಮ ಧರ್ಮ ಏನು ಹೇಳುತ್ತೆ ಅದಕ್ಕೆ ತದ್ವಿರುದ್ಧವಾಗಿ ನೀನು ವಾದ ಮಾಡ್ತಾ ಇದೀಯಾ, ನೀನು ಧರ್ಮ ಧರ್ಮ ಭ್ರಷ್ಟಳು ನೀನು ಅಂತ ಇಡೀ ಸಮಾಜ ಆಕೆಯ ವಿರುದ್ಧ ಹೋರಾಟ ಮಾಡುತ್ತೆ. ಇಡೀ ಇಸ್ಲಾಂ ಧರ್ಮದವರೆಲ್ಲ ಆಕೆಯನ್ನು ಬಹಿಷ್ಕಾರ ಹಾಕ್ತಾರೆ. ಆಕೆ ಕಾಯಿಪಲ್ಯ ತರಕ್ಕೆ ಹೋದ್ರೆ ಕಾಯಿಪಲ್ಯ ಕೊಡೋಲ್ಲ ಅಂಗಡಿಯವರು, ನೀರು ಕೇಳಿದ್ರೆ ನೀರು ಸಿಗೋದಿಲ್ಲ, ಊರಲ್ಲಿ ಯಾರು ಮಾತಾಡಿಸ್ತಿರೋದಿಲ್ಲ, ಗೋಡೆಯ ಮೇಲೆ ಆಕೆಯ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅವಾಚ್ಯವಾಗಿ ಅಶ್ಲೀಲವಾಗಿ ಬರೀತಾ ಇರ್ತಾರೆ. ಆದರೂ ಆಕೆ ಹೋರಾಟ ಮಾಡ್ತಾಳೆ. ಹೋರಾಟ ಮಾಡಿ ಕೊನೆಗೆ ಸಂವಿಧಾನ ಪೀಠದಲ್ಲಿ, ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನ ಪೀಠದಲ್ಲಿ ಕೊನೆಗೆ ತೀರ್ಪನ್ನು ಕೊಡಲಾಗತ್ತೆ. ಭಾರತದ ಸಂವಿಧಾನದ ಆಶಯ ಮತ್ತು ಭಾರತದ ಕೋರ್ಟ್ ನ್ಯಾಯದಂಡ ಸಂಹಿತೆ ಏನಿದೆ ಅದಕ್ಕನುಗುಣವಾಗಿಯೇ ಶರಿಯಾ ಕಾನೂನಿರೋದು. ಯಾವುದೇ ಒಬ್ಬ ಹೆಣ್ಣುಮಗಳು ಮದುವೆಯಾಗಿ ವಿಚ್ಛೇದನಗೊಂಡ ಮೇಲೆ ಆಕೆ ನಿರ್ಗತಿಕಳಾಗಿದ್ದರೆ, ಆಕೆಗೆ ವರಮಾನ ಇಲ್ಲದೆ ಹೋದರೆ ಆಕೆ ಜೀವಮಾನ ಪರ್ಯಂತ ಮೇಂಟೆನೆನ್ಸನ್ನು ವಿಚ್ಛೇದಿತನಾದಂಥ ವ್ಯಕ್ತಿ ಕೊಡಬೇಕು ಅಂತ ಆದೇಶ ಆಗತ್ತೆ, ತೂರ್ ತೀರ್ಪಾಗತ್ತೆ. ಈ ಇಡೀ ಪ್ರಕರಣದಲ್ಲಿ ಆಕೆ ಗೆಲ್ತಾಳೆ ಅಂತ ನಮಗೆಲ್ಲೂ ಅನಿಸೋದಿಲ್ಲ. ಈ ಹೋರಾಟದ ಬಗ್ಗೆ ಬೇಜಾರಾಗತ್ತೆ, ವ್ಯವಸ್ಥೆಯ ಬಗ್ಗೆ ಬೇಜಾರಾಗತ್ತೆ. ಒಂದು ಧರ್ಮದಲ್ಲಿ ಹೇಗೆ ಮಹಿಳೆಯನ್ನು ತುಳಿಯುವಂಥ, ಆಕೆಯನ್ನು ವೈಭೋಗದ ವಸ್ತು ಅಂತ ನೋಡೋದ್ರ ಬಗ್ಗೆ ಜಿಗುಪ್ಸೆ ಬಂದ್ಬಿಡುತ್ತೆ. ನನಗೆ ಹೊರಗಡೆ ಹೋದಾಗ ಮಹಿಳೆಯರು ಬುರ್ಕ ಹಾಕ್ಕೊಂಡು ಹೋಗುವಂಥ ಹೆಣ್ಮಕ್ಳು ನೋಡಿದರೆ ಪಾಪ ಇವರು ಎಷ್ಟು ಸಮಾಜಕ್ಕೆ ಮುಚ್ಚಿಕೊಂಡು ಬದುಕುವಂಥ ಪ್ರಕ್ರಿಯೆಯಲ್ಲಿ ತಮ್ಮನ್ನು ತಾವು ಧರ್ಮದ ಹೆಸರನ್ನು ತೊಡಗಿಸ್ಕೊಂಡಿದ್ದಾರಲ್ಲ. ಯಾವ ಧರ್ಮ ನಿನ್ನನ್ನು ನೀನು ಐಡೆಂಟಿಫೈ ಮಾಡ್ಕೋಬೇಡ, ನಿನಗೆ ಅಸ್ತಿತ್ವವಿಲ್ಲ ಅಂತ ಯಾವ ಧರ್ಮ ಹೇಳಲಿಕ್ಕೆ ಸಾಧ್ಯ? ಯಾವುದೋ ಒಬ್ಬ ಟೈಲರು, ಯಾವುದೋ ಒಬ್ಬ ಕಾರ್ಪೆಂಟ್ರು, ಇಮಾಮು ತಾನೊಬ್ಬ ಮೌಲಾನ ಅಂತ ಹೇಳ್ಕೊಂಡು ಇಷ್ಟ ಬಂದದ್ದನ್ನು ಇಸ್ಲಾಂನಲ್ಲಿ ಇರಲಾರ್ದನ್ನು ಹೇಳಿ ಇವ್ರ ತಲೆ ಮೇಲೆ ಟೊಪಿಗೆ ಹಾಕಿ, ಇವ್ರ ಮೈ ಮೇಲೆ ಬುರ್ಕಾ ಹಾಕಿ, ಯಾರಿಗೂ ಮುಖ ಕಾಣಲಾರ್ದಂಗೆ ಮಾಡಿ ಇವ್ರನ್ನ ಮುಚ್ಚಿಟ್ಟು ಇಡೀ ಒಂದು ವ್ಯವಸ್ಥೆಯ ವಿರುದ್ಧ ದೊಡ್ಡ ಸಂಚುಗಾರಿಕೆ ನಡೀತಾ ಇದೆಯಲ್ಲ ಅಂತ ಅನಿಸಿದ್ದು. ಶಾಬಾನು ಇವತ್ತು ಬದುಕಿರಲಿಕ್ಕಿಲ್ಲ, ಆದರೆ ಶಾಬಾನು ಪ್ರಕರಣ ಈ ದೇಶದ ಕಣ್ಣು ತೆರೆಸುವಂಥದ್ದು. ಅದಕ್ಕಿಂತ ಬಹಳ ಮುಖ್ಯ ಆಗಿದ್ದೇನಪ್ಪ ಅಂದರೆ, ಇಂಥದ್ದೊಂದು ಕಾನೂನು ಇಷ್ಟು ವರ್ಷದಿಂದ ಇದ್ದರೂ ಯಾವ ರಾಜಕಾರಣಿಯೂ ಇದನ್ನು ಮುಗಿಸಬೇಕಂತ, ಇದಕ್ಕೆ ಒಂದು ವಿಮೋಚನೆ ಮಾಡಬೇಕಂತ ಒಂದೇ ಒಂದು ಪ್ರಯತ್ನವನ್ನು ಮಾಡಲಿಲ್ಲ. ಅದಕ್ಕಿಂತ ದುರ್ಗತಿ ಏನಂದರೆ, ಯಾವ ಸುಪ್ರೀಂ ಕೋರ್ಟ್ನಲ್ಲಿ ಆಕೆಯ ಪ್ರಕಾರ ತೀರ್ಪು ಬಂದು ಗೆಲುವನ್ನು ಕಾಣ್ತಾಳೋ ಶಾಬಾನು, ಆ ತೀರ್ಪನ್ನು ಆ ತಿದ್ದುಪಡಿ ಮಾಡಿ ಸಂಸತ್ತಿನಲ್ಲಿ ರಾಜೀವ್ ಗಾಂಧಿಯ ಕಾಂಗ್ರೆಸ್ ಸರ್ಕಾರ ಮತ್ತು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡನ್ನು ಪರಮೋಚ್ಚ ಅಂತ ಮಾಡಿ ಇಡೀ ವಿಧೇಯಕವನ್ನೇ ಬದಲಾವಣೆ ಮಾಡಿಬಿಡತ್ತೆ. ಅಂದರೆ ಮುಸಲ್ಮಾನ ಹೆಣ್ಣುಮಗಳಿಗೆ ಮಾಡುವಂಥ ಅತಿ ದೊಡ್ಡದಾದಂಥ ಅಪಚಾರ ಯಾರಾದರೂ ಈ ದೇಶದಲ್ಲಿ ಮಾಡಿದರೆ ಅದು ಕೇವಲ ಮತ್ತು ಕೇವಲ ಕಾಂಗ್ರೆಸ್. ಒಂದು ವಾದ ಮಂಡನೆ ಮಾಡ್ತಾಳೆ ಶಾಬಾನು, ಹೇಳ್ತಾಳೆ, ನೋಡಿ ಭಾರತ ದೇಶದಲ್ಲಿ ನಾವಿದ್ದೀವಿ, ನಾನು ಭಾರತೀಯಳೇ, ನನ್ನ ಮುಸಲ್ಮಾನ ಹೆಣ್ಮಗಳಂತಾರೆ, ನಾನು ಭಾರತೀಯ ಮುಸಲ್ಮಾನ ಹೆಣ್ಮಗಳು ಅನ್ರಿ. ಭಾರತೀಯ ಉಳಿದ ಹೆಣ್ಮಕ್ಳಿಗಿರುವಂಥ ಯಾವ್ಯಾವ ಸವಲತ್ತುಗಳಿದಾವಲ್ಲ, ಅವ್ರಿಗಿರುವಂಥ ಹಕ್ಕುಗಳಿದಾವಲ್ಲ, ಅವ್ರಿಗಿರುವಂಥ ಸ್ವಾತಂತ್ರ್ಯ ಇದೆಯಲ್ಲ, ಅವ್ರಿಗಿರುವಂಥ ಅಧಿಕಾರಗಳಿದಾವಲ್ಲ, ಅದು ನಮಗೂ ಸಿಗಬೇಕಲ್ವ? ನಾವು ಕೂಡ ಈ ದೇಶದಲ್ಲಿರುವಂಥ ಜನ ಅಲ್ವಾ? ಉಳಿದ ಹೆಣ್ಮಕ್ಳಿಗೆ ಅವೆಲ್ಲ ಸವಲತ್ತುಗಳಿದ್ದಾವೆ, ಅಧಿಕಾರ ಇದೆ. ನಾನು ಮುಸಲ್ಮಾನ ಹೆಣ್ಮಗಳಾಗಿದ್ದಕ್ಕೆ ನಾನು ಯಾಕೆ ಇಂಥ ಶಾಪಕ್ಕೆ ಗುರಿಯಾಗಬೇಕು? ಗಮನಿಸಬೇಕು ಮೈಲಾರ್ಡ್ ಅಂತ ಕೇಳ್ತಾಳೆ. ಆ ದೃಶ್ಯವನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡತ್ತೆ. ನಾನು ಈ ಸಿನಿಮಾದ ಇಡೀ ಕಥೆಯನ್ನು ಹೇಳಿಬಿಟ್ಟೆ ಅಂತ ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಏಕೆಂದರೆ ಇದೇ ದೇಶದಲ್ಲಿ ನಮ್ಮ ಕಣ್ಣೆದುರಿಗೆ ಕೆಲವೇ ದಶಕಗಳ ಹಿಂದೆ ಇದೇ ದೇಶದ ಒಬ್ಬ ಇತರ ಧರ್ಮೀಯ ಮತ್ಪಂಥದ ಮಹಿಳೆಯೊಬ್ಬಳ ಮೇಲೆ ಆದಂಥ ಅತಿ ದೊಡ್ಡದಾದಂಥ ದೌರ್ಜನ್ಯ ಇದು. ಇದು ಜನರಿಗೆ ತಲುಪಬೇಕು. ನಾನು ಪ್ರಾರಂಭದಲ್ಲಿ ಹೇಳಿದೆ, ಇದಕ್ಕೊಂದು ದಾರಿ ಇದೆ ಅದನ್ನು ನೋಡಲಿಕ್ಕೆ ಅಂತ. ಇದು ಒಂದು ತಿಂಗಳ ಅವಧಿಯಲ್ಲಿ ಬಹುಶಃ ಇದು ನೆಟ್ಫ್ಲಿಕ್ಸ್ನಲ್ಲಿ ಬರುತ್ತೆ. ಟೈಮ್ಸ್ ಗ್ರೂಪ್ನವ್ರು ಮಾಡಿದಂಥ ಸಿನಿಮಾ ಇದು. ನೆಟ್ಫ್ಲಿಕ್ಸ್ನಲ್ಲಿ ಇದು ಖಂಡಿತವಾಗಿ ಬಿತ್ತರಗೊಳ್ಳುತ್ತೆ. ಬಿತ್ತರಗೊಂಡ ಸಂದರ್ಭದಲ್ಲಿ ಖಂಡಿತವಾಗಿ ಈ ಸಿನಿಮಾ ನೋಡಲಿಕ್ಕೆ ಮರಿಬೇಡಿ. ಏಕೆಂದರೆ ಈ ದೇಶದ ಕಾನೂನಿಗೆ ಬೆಲೆ ಕೊಡಲಾರದೆ ಯಾವುದೋ ಒಂದು ಧರ್ಮದ ಹೆಸರು ಹೇಳ್ಕೊಂಡು ಈ ದೇಶದಲ್ಲಿ ನಿರಂತರವಾಗಿ ಅಪಚಾರ ನಡೀತಾ ಇದೆಯಲ್ಲ, ಅಪಚಾರದ ವಿರುದ್ಧ ಧ್ವನಿಯನ್ನೆತ್ತಬೇಕು ಅಂದರೆ ಇಂಥ ಘಟನೆಗಳು ನಮ್ಮ ಕಣ್ಣೆದುರಿಗೆ ನಡೆಯುವುದನ್ನು ನಾವು ಕಣ್ಣು ತೆರೆದು ನೋಡುವಂಥ ಮನಸ್ಥಿತಿಗೆ ಬರಬೇಕು. ಆದ್ದರಿಂದ ಸಂಪೂರ್ಣ ಕಥೆಯನ್ನು ತಮ್ಮೆದುರಿಗೆ ಬಿಚ್ಚಿಟ್ಟು ಹೇಳಿದೆ. ಹಕ್ ಅನ್ನುವಂಥ ಸಿನಿಮಾ ಖಂಡಿತವಾಗಿ ನೋಡಿ. ನಿಮ್ಗೆ ಎಲ್ಲಿ ಲಭ್ಯ ಆದರೂ, ಸಿನಿಮಾ ಥಿಯೇಟರ್ ಲಭ್ಯ ಆದರೆ ಖಂಡಿತ ನೋಡಿ. ಇಲ್ಲ ಅಂದರೆ ಇನ್ನೊಂದು ಕೆಲವೇ ದಿವಸಗಳಲ್ಲಿ ನೆಟ್ಫ್ಲಿಕ್ಸ್ನಲ್ಲಿ ಬಹುಶಃ ಇದು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದರ ಸ್ಟ್ರೀಮಿಂಗ್ ಪಾರ್ಟ್ನರ್ ನೆಟ್ಫ್ಲಿಕ್ಸ್ ಅಂತ ತೋರಿಸಿದ್ರು, ಆದ್ದರಿಂದ ಮಾತು ಹೇಳ್ತಾ ಇದ್ದೀನಿ. ನೋಡಿದ ಮೇಲೆ ದಯವಿಟ್ಟು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ಸಂಚಿಕೆ ಹೇಗಿದೆ ದಯವಿಟ್ಟು ತಿಳಿಸಿ. ನಮಸ್ಕಾರ.